ಬರಲ್ಲ ಎಲ್ಲ. ಪ್ರಾರ್ಥನಾ ಪ್ರಾರ್ಥನಾ. ಸ್ವಾಮಿ ತಗದಂಗಾಡಿ ವರ್ತಕಲ್ ಕೂಡ ಕತ್ತೀರಿ. ನಮಗ್ರಾಮಡು ವೈಭೋಡು ರಾಜ್ಯಭಾರ ಮಲ್ತ ಬತ್ತಿನ ಚಿತ್ರ ಅಪ್ಪೆ ಒಡತಿ ಉಳ್ಳಾದಿ ದುರ್ಗಾ ಪರಮೇಶ್ವರಿಗೆ ಕಾಲ್ಗಲಿದ ಮಟ್ಟ ತರತಗ್ಗ ಒಂದು ಭೂಮಿಗಾಧಿಪತಿ ಮೂಲನಾಗದೇವರ ಚಿತ್ತನು ಧನವರ ಕಿರಿದಿ ಪಾದ ಇನವಲ್ಲ ಬಂಟೆರ ನಿಧಿ ಪುರುಷರು ಮೂವರು ವೈದ್ಯರನ್ನ ಸುರಿದ ಮರ್ತ ಧರ್ಮಣ ಬತ್ತೊಂದು ಅಧಿಕಾಡು ಗ್ರಾಮ ಗದಿ ಕೊರಂಬತ್ತಿನ ಚಿತ್ರನ ಬ್ರಹ್ಮರ ವೈದ್ಯರ್ಲಿಗೆ ತರತಗ್ಗಾದ ದೈವಜ ಮಾತ್ರ ಆಶ್ರಯ ಪಡತೊಂದು ಈ ಪಂಚವರ್ಣದ ಮರಣ ಅಧಿಕಾರ ಆರಾಧನೆ ಕರ್ತಮಧ್ಯನ ತಗತಂಗಾಡಿ ವರ್ತಕಲ್ ಕೂಡ ತೂಕತ್ತೇರಿಗೆ ತರಬೇರಿ ಬಗ್ಗಾದ ಭಯಭಕ್ತಿ ಮಲ್ಪುಂಚಿತ್ತನ ಪ್ರಾರ್ಥನೆ. ಸ್ವಾಮಿ ತಗತಂಗಾಡಿ ವರ್ತಕಲ್ ಕೂಡ ತೂಕತ್ತೇರಿ ಯಾವ ಸತಮಾನದ ಕಾರಣ ಪುಣ್ಯತ್ತಿನ ಮಣ್ಣು ಧರ್ಮತ್ತಿನ ಜಾಗ ನಾಗನಡೆ ಪಂಚವರ್ಣದ ಪವಿತ್ರವಾದ ನಮ್ಮನ್ನು ಪಾಪದ ಸಂಸಾರ ತನ್ನ ಮಧ್ಯಡು ಮೋಕ್ಯದ ದೈವಲಾದ ಏನಿಕಾಲು ದೀತ ದೃಷ್ಟಿ ಊರ್ದ ಅಂಗುಷ್ಟ ಅರ್ಧ ಲೆಕ್ಕಾಚಾರ ಮಾನವರ ಕರೆ ಬದಿಪರ ಸಾಧ್ಯ. ವರ್ಷ ಬದಲಾಡಿಗಳು ಆವರ್ತಕ್ಕತ್ತಿನ ಕಾರ್ಯಭಾಗಗಳು ಮಾತ ಕೊರ್ತದ ಬೇಲೆನ್ ಪೊರ್ಲು ತೆಲ್ಪ ತೆಲ್ಪ ಅಲ್ಪ ಸಂಸಾರದ ಗಡಿ ದವರ ಮಲ್ಪ ಎರಡ ಈ ಕಾಲುಂಜಿ ದಾದವ ದೇವೇರ ದೇವಿಯರ್ ಮಾಡುವುದು ಬಿಟ್ಟ ಸಂಸಾರದ ಪಾಲಂಜಿ ಯೋಗವತ್ತಿನ ಮಾದ ಪಾಲಂಜಿ ಭಾಗ್ಯ ಯೋಗತ್ತಿನ ದಾತಿನ ಭಾಗ್ಯತ್ತಿನ ಶಕ್ತಿ ನಿಕ್ಲತ್ತ ಒಂದು ಭಾಗ್ಯ ಇರ್ಲತ್ತು ದಾನ ನಮ್ಮಿಂಚಿತ್ತನ ಸತ್ಯಲಾರಿ ಅಧಿಕಾರ ಸತ್ಯಲಗು ಅರಗಲ್ಗೆ ರಾಜದ ಕಲವು ಜಪಳು ಒಂಜಿ ಗಿಂಡದ ಪೇರು ಸಿರಿಸಿಂಗಾರದ ನೇಮ ವರ್ಪೊರ್ತ ಮೆಚ್ಚಿ ಕಾಲ್ಗಲಗದ ಸೇವೆ ಸಂದಾಯ ಮಲಪುರ ಅಪೇಕ್ಷೆಡು ಕುಲ ಕುಟುಂಬ ಸಂಸಾರ ಜತ್ತ ಬಿದಾಡಿಯರು ಜತ್ತ ಬಿದಾನ ಪ್ರಕಾರ ದಿಯೇರು ದಿನಮಾನ ಜಪಳಾರ ಮರಮಾಕಿ ಮಲ್ತಿರ್ ಶುದ್ಧ ಮದಕ್ಕೆ ಪೊತ್ತಾರ ನಂದದೀಪ ಪಾಡಿಯರು ಪುಷ್ಪ ಮಲ್ತೆ ಮಲ್ತೆರೈತ ಸಿಂಗಾರ ಕೊಡಪೇರ ಉಂಡ ಅವತ ಪುಂಚಿತರ ಕಾಲ ನಿಗಲ ಬೈದ ಬರ್ತು ಗೋದೋಳಿ ಮೂರ್ತೋಡು ನಿಗಲವರ ಭಂಡಾರನ್ನು ಸಾನ್ನಿಧ್ಯಡು ಬರ್ಪಾದು ಕೊತ್ತಾಲದ ಪೊಗ್ಗುಂಚಿತ್ತನ ಮೂರ್ತದ ಗಲ್ಗೆ ಈ ಮೂರ್ತಗಳಿಗೆ ಪತ್ತುಂತುದು ನಿಗಲ ಸಾನ್ನಿಧ್ಯದ ಮುಂಬಾಗು ಪತ್ತುಂತುದು ಪತ್ತು ಬೆಲ್ಲ ಜೋಡ ಮಲ್ಪುಂಚಿತನ ಪ್ರಾರ್ಥನೆ. ದಾನ ಪ್ರಕಾರವಾದ ಇತ್ತಿಂಚಿತನ ಸಾರಣದ ಬಳ್ಳಿಬಂಗ ನಿಗಲ ಪಾಳದ ಅಂತ ಪೋಂಡಲ ಇತ್ತಿನಂಚಿತನ ಕಂಚಿಗಡು ಮುಟ್ಟು ಗಿಂಡದ ನೀರು ಪುಂಡಿದ ಪರ್ಪ ಬಲಾಂಕರದ ಮೊಗ್ಗಮೂರ್ತಿಲೇ ಸಂಸಾರದ ಹಸ್ತಗಡೆ ತರಕ ತೆರಪದ ಬೆರಿಕ ಬೆರಪದ ಕೈಕ ಕೈಪದ ಬತ್ತ ಒಂದು ರಾಜ್ಯನ ತೇಜಮಲ್ಪಾದ ಊರಿನ ದಿಬ್ಬಾಳ ಕಟ್ಟಾದ ಮಾಯ ಮದಿ ಮಾಯ ಮದ್ಮಾಲ ಒಂದು ಸಂಸಾರದ ದಿಬ್ಬಾಳ ಕಟ್ಟ ಒಂದು ಬಾರಪಾಡು ಬಾಕಿತ್ತನ ಪಾಡಿಗಜ ಕಂಬ ಏರಿಗೊಂತಾಲದಂಪ ಒಗ್ಗೊಂದು ಈ ಹಿಡಿದ ಎಲ್ಲವರ ಟಾವರ್ ತಕ್ಕತ್ತಿನ ಪದ್ನಾಜಿ ಕಟ್ಲದ ನೇಮನು ವಿಧಿ ತಪ್ಪಂದ ವಿಧಾನೋಡಿ ಎಡಮೆದ ಏಲ್ಭಾಗದ ಲೋಪವಾರ ಬಿಡದೆ ಗ್ರಾಮ ದೇವರ ಮೆಚ್ಚಲಕಲ ಮಣ್ಣದ ಮಾತ್ಮೆಗಾಪಲ ಮಾಯಚಿತ್ತಗಾಪಲಕಲ ಕುಲಾಗುಡ ನಂಜು ಭಕ್ತಿಗಾಪಲಕಲ ಪೊರ್ತುದ ಬೇಲೆ ನಂಜು ಪೊರ್ಲು ಮಲ್ಪಾದ ಕೊರ್ಲೆಂದು ಪತ್ತು ಕೂಡ್ದು ಪ್ರಾರ್ಥನೆ ಪುಣು ಸ್ವಾಮಿ ತಗ್ಗ ತಂಗಾಡಿ ವರ್ತಕರು ಕುಡಿದು ಹೋಗುತ್ತೀರಿ.